ರಾಮು, ನಿನ್ ಕಾಲಿಗ್ ಬೀಳ್ತೀನ್ ಬಾ, ಹಂಗೆಲ್ಲ ಮಾಡಕ್ ಹೋಗ್ಬೇಡ. ನಾ ಈ ಊರಿಗೆ ಗೌಡ್ತಿ, ನೀ ಹಿಂಗೆಲ್ಲ ಮಾಡಿದ್ರ ನನ್ ಮಾನ ಮರ್ಯಾದೆ ಏನಾಗ್ಬೇಕ?
ಗೌಡ್ಸೇನಿ, ನೀವ್ ಇಷ್ಟೊತ್ತನ ಮಾಡಿದ್ದು ನೋಡಿ ನನ್ಗೆಲ್ಲ ತಲೆ ಕೆಟ್ಟೈತಿ. ಈಗ ನನ್ಗ ನೀ ಬೇಕಂದ್ರ ಬೇಕು, ನಡಿ ಒಳಗೋಗಮ್ಮ.
ರಾಮು, ಇಲ್ಲ, ಹಿಂಗಾದ್ರ ಇವ ನನ್ನ ಇವತ್ತು ಒಟ್ಟ ಬಿಡಂಗಿಲ್ಲ. ನನಗೆ ಏನಾರ ಹೇಳಿ ಇಲ್ಲಿದ ಕಳ್ಸಬೇಕ ಮುಂದಿಂದ ಮುಂದ. ರಾಮು, ಇಲ್ ಬಾ ಇಲ್ಲೇ. ನೋಡು, ನಾನು ಈ ಹೇಳ್ದಂಗ್ ಕೇಳಾಕೆಲ್ಲ ರೆಡಿ ಅದೇನಿ, ಆದ್ರೆ ಈ ಸದ್ಯ ನನಗ್ ಆಗುದಿಲ್ಲ. ಯಾಕಂದ್ರ ನಿನ್ ಕಣ್ಣಾರೆ ನೀನೇ ನೋಡಿದಿ ಇಲ್ಲಿ ಏನಾಗೈತತ್ತ. ಅದಕ್ಕ ನನ್ನ ಅರ್ಥ ಮಾಡ್ಕೋ. ನಾನ್ ನಿನ್ಗ ಆಮೇಲೆ ಬಂದ್ ಸಿಗ್ತೀನಿ, ನೀ ಹೇಳ್ದಂಗೆಲ್ಲ ಕೇಳ್ತೀನಿ, ಆಯ್ತು?
ನೋಡ್ ಗೌಡ್ಸೇನಿ, ಸಿಕ್ಕಿದ ಚಾನ್ಸ್ ನಾ ಬಿಡಕ್ ರೆಡಿ ಇಲ್ಲ. ಆಮೇಲೆ ನೀ ಬರ್ತಿದ್ದೆ ಅಂತ ನಾ ಏನ್ ಗ್ಯಾರಂಟಿ ಇಡ್ಬೇಕು? ಇಂಥ ಒಳ್ಳೆ ಅವಕಾಶ ಬಿಟ್ಟು ಕೊಟ್ರ ನನ್ನಂತ ಮಳ್ಳ ಯಾರು ಇಲ್ಲ.
ರಾಮು, ನಾ ಅಕಸ್ಮಾತ್ ಬಂದಿಲ್ಲ ಅಂದ್ರ ನಿನ್ ಹಂತಕ ಪ್ರೂಫೇ ಐತ್ಲಾ, ನೀನು ಎಲ್ಲಿ ಪಬ್ಲಿಕ್ ಮಾಡ್ತಿ ಮಾಡ, ನನ್ ಮರ್ಯಾದೆ ಎಲ್ಲ ಕಳದಿ ಕಳಿ, ಆದ್ರೆ ನಾ ಬಂದೇ ಬರ್ತೀನಿ, ನನ್ ನಂಬು.
ಆಯ್ತು ಗೌಡ್ಸೇನಿ, ಇಷ್ಟೆಲ್ಲ ಹೇಳ್ತಿದ್ದೆ ಅಂದ್ಮೇಲೆ ನಾನ್ ನಿನ್ ನಂಬುತ್ನ. ಆದ್ರ ಆಕಸ್ಮಿಕ ನಾಳೆ ಬರ್ಲಿಲ್ಲ ಅಂದ್ರ?
ಇಲ್ಲ ರಾಮು, ನಾ ಬಂದ ಬರ್ತೀನಿ ನೋಡು. ನಾಳೆ 6ರೊಟ್ಟಿಗೆನೆ ನಾ ಸಿಗ್ತೀನಿ ನಿನಗ.
ಹೌದಾ?
ಹ್ಮ್.
ಹಾಗಾದ್ರೆ ನಾಳೆ 5:30ಗೆ ನಾ ಇಲ್ಲಿ ಇರ್ತೀನಿ. ನಾಳೆ ಏನಾದ್ರೂ ಬಂದಿಲ್ಲ ಅಂದಿ ಗೊತ್ತಲ್ಲ, ಇಡೀ ಊರವ್ರ ಮುಂದ ನಿಂದ ಗುದುಮುರಿಗೆ ಆಟ ತೋರಿಸ್ತೀನಿ.
ಆಯ್ತಾಯ್ತು, ಅದ್ನೆಲ್ಲ ನಂಗ್ ತೋರ್ಸಕ್ ಹೋಗ್ಬೇಡ, ನಂಗ್ ನೋಡಕ್ಕೂ ಆಗುದಿಲ್ಲ. ಸರಿ, ನಾ ಹೋಗ್ ಬರ್ತೀನಿ.
ಸರಿ, ಹೋಗೋಗ್ ಗಡ್ಸೇನಿ, ಹೋಗೋಗ. ರಾಮ್ಯ, ಅಂತೂ ನಿನ್ ಪಾಲಿಗೆ ಅದೃಷ್ಟ ಲಕ್ಷ್ಮಿ ಬಂತೆ. ಆ ಗೊಡ್ಸೇನಿ ಇಷ್ಟು ದಿನ ಕುರ್ಚಿ ಮೇಲೆ ಕುಂದ್ರದ್ ನೋಡಿ ಸಂತೋಷ ಪಡುತ್ತಿದ್ವಿ. ಆದ್ರೆ ಈಗ ಅಬ್ಬಾ, ಮುಂದಿನ ನೆನ್ಸ್ಕಂದ್ರ ಬಾಯಾಗೆಲ್ಲ ಜೊಲ್ ಬರ್ತ. ಆಹಾಹಾ, ನಾಳೆಗೆ ಇವತ್ತು ಊಟ ಬೇಡ ಏನು ಬೇಡ, ಟೈಮ್ ಯಾವಾಗ 5:30 ಆಗುತ್ತಂತ ಕಾಯ್ಕೊಂತ ಕುಂದ್ರತ್ನ. ಮನೆಗೆ ಹೋಗಿ ಊಟನೂ ಮಾಡಲ್ಲ, ಬರೇ ಟೈಮನ್ನು ನೋಡ್ಕೊಂತ ಇರ್ತೀನಿ ನಾನು.
ಈ ರಾಮೇ ಒಬ್ಬ ಎಲ್ಲ ನೋಡ್ಬಿಟ್ಟಾನ. ನೋಡೋದಲ್ದೆ ಮೊಬೈಲ್ನಾಗ ವಿಡಿಯೋ ಬೇರೆ ಮಾಡ್ಕೊಂಡಾನ. ಈಗ ನೋಡಿದ್ರೆ ಎಲ್ಲಾ ಕಡೆ ತೋರಿಸ್ತೀನಿ, ಎಲ್ಲಾ ಕಡೆ ವೈರಲ್ ಮಾಡ್ತೀನಿ ಅನ್ನತನ. ಹೆಂಗ್ ಮಾಡೋದು? ಈ ವಿಷಯ ನನ್ ಗಂಡಗೇನ್ರ ಗೊತ್ತಾದ್ರ ಎಲ್ಲ ಹಾಳೆ. ನನ್ನ ಮನ್ಯಾಗೆ ಇಟ್ಕೊಳಂಗಿಲ್ಲವ. ಇಲ್ಲ, ಏನ್ ಮಾಡ್ಬೇಕು ಇದಕ್ಕ?
ಮಲ್ಯ ಅದಾನಲ್ಲ, ಅವನ ಜೊತೆ ಮಾತಾಡಿದ್ರ ಏನಾರ ಒಂದ್ ಪರಿಹಾರ ಸಿಗ್ಬೋದ. ಅಷ್ಟ ಮಾಡ್ತೀನಿ.
ಏನೈತಿ ಗೌಡ್ಸೇನಿ, ಮಾತಾಡ್ಬೇಕಂತ ಕರ್ಸ್ಯಂದ ಈ ನಮೂನಿ ಟೆನ್ಷನ್ದಾಗ ಅದಾಳಲ್ಲ. ಗೌಡ್ಸೇನಿ, ಏನ್ ಮಾತಾಡಕಂತ ಕರ್ಸಿರ್ ಒಂದ್ ತಾಸ ಆತ, ಏನು ಮಾತಾಡ್ಲಾರ್ದಂಗ ಏನೋ ಮತ್ ಸೀರಿ ಇದ್ರ ಮಾಡ್ಕೊಂತ ನಿಂತಿಯಲ್ಲ, ಏನ?
ನನ್ ಟೆನ್ಷನ್ ನಿನ್ಗೇನ್ ಹೇಳಿ, ಆ ರಾಮೇ ಅದಾನಲ್ಲ.
ರಾಮ್ಯ ಅಂದ್ರ?
ಏ ಅದೇ ನಮ್ ತೋಟಕ್ ಕೆಲ್ಸಕ್ ಬರೋದಿಲ್ಲನ.
ಹಾ ಹಾ, ಹೌದ, ನಿಮ್ ಹೊಲ್ದಾಗ ನೀರ್ ಪಾರ್ ಕಟ್ತದ ಆರಾಮ್ಯಾ?
ಆ ರಾಮ್ಯಾನೆ.
ಏನಾತ ಈಗ?
ಅದು ಏನಾಗೈತ್ ಗೊತ್ತನ, ಮೊನ್ನೆ ನಾನು ನೀನು ಅಲ್ಲಿ ಕಬ್ನಾಗ ಹೋಗಿದ್ದೇವಲ್ಲ, ಅವ ಅದನ್ನ ನೋಡುದಷ್ಟೇ ಅಲ್ಲ, ಎಲ್ಲಾ ವಿಡಿಯೋನು ಮಾಡ್ಕೊಂಡಾನ. ಮಾಡ್ಕೊಂಡು ನನಗೀಗ ಬ್ಲಾಕ್ ಮೇಲ್ ಮಾಡಾತನ. ಅವ ಹೇಳ್ದಂಗೆಲ್ಲ ಕೇಳ್ಬೇಕಂತ. ಹೇಳ್ದಂಗ್ ಕೇಳುದಂದ್ರ ನಿನ್ ಜೊತೆ ಏನ್ ಮಾಡಿನ್ಲ ಅವನ್ ಜೊತೆನೂ ಅದ್ನೇ ಮಾಡ್ಬೇಕತ್ತ. ಅವಾಗ ಸುಮ್ಮಿರ್ತಾನತ್ತ, ಇಲ್ಲ ಅಂದ್ರ ಆ ವಿಡಿಯೋ ತಗೊಂಡೋಗಿ ಎಲ್ಲಾ ಕಡೆ ಪಬ್ಲಿಕ್ ಮಾಡ್ತಾನತ್ತ. ಈಗ ಏನ್ ಮಾಡೋದು?
ಹಿಂಗತನಿದ್. ರಾಮ್ಯ ನೋಡು, ನಿಮ್ ಕೈಯಾಗ ದುಡ್ದಗಾರಿ ಇವತ್ತು ನಿನ್ನ ಮೇಲೆ ಮನಸ್ಸು ಮಾಡ್ಯಾನಂದ್ರ ಅವ ಸಿಕ್ಕಿರೋ ಟೈಮ್ನಾಗ ಕರೆಕ್ಟ್ ಉಪಯೋಗಿಸ್ಬಿಡಕಂದ್ಗಾರಿ ಏನೋ ಒಂದು ಯೋಚನೆ ಮಾಡ್ಯಾನ. ನಿನ್ನ ಕೈಯಾಗಿದ್ದ ಆಳ ಇವತ್ತು ನಿನ್ ಮೇಲೆ ಹಿಂಗತೆ ಮಾಡಕ್ ನೋಡಕ್ ನಿಂತಾನಂದ್ರ ವಿಚಾರ ಮಾಡ್ಬೇಕಾದ್ದ.
ವಿಚಾರ ಮಾಡಾಕ ಟೈಮ್ ಇಲ್ಲ, ಈಗ ಅರ್ಜೆಂಟ್ ಹೋಗ್ಬೇಕ್ ನಾನ.
ಹೋಗಂತೆ ಕೌಶನಿ. ರಮ್ಯಾ ನಿಮ್ ಕೈಯಾಗಿದ್ಗಾರೆ ದಾರಿ ತಪ್ಪಿ ಕೆಲಸ ಮಾಡಕತ್ತಾನವ. ಅವನ ಹಂಗದಾನಂದ್ರ ಮತ್ತೆ ನಾವ್ಯಾಕೆ ಸುಮ್ಮಿರೋದು? ನಾವು ದಾರಿ ತಪ್ಪಿ ಕೆಲಸ ಮಾಡಿದ್ರ ಆತಲ್ಲ.
ಅಂದ್ರ ನಿನ್ ಮಾತಿನ ಅರ್ಥ?
ನಾ ಹೇಳ್ದಂಗ ಮಾಡ್ತೀನಿ ಅಂದ್ರೆ ಹೇಳ್ತೀನಿ ನಾನು.
ನೀ ಹೇಳು. ಇದು ಎಲ್ಲ ಬರೋಬ್ಬರಿ ಐಡಿಯಾನೇ ಐತಿ. ನಾವ್ ನಂತಕ್ ಹೋಗುದು ಅವಶ್ಯಕತೆ ಇಲ್ಲ, ಮತ್ತ ನನ್ ವಿಡಿಯೋನು ಪಬ್ಲಿಕ್ ಆಗಲ್ಲ. ಇದೇ ಐಡಿಯಾ ಬರೋಬ್ಬರಿ ಐತಿ.
ಆದ್ರೆ ಈಗ ನಿನ್ನ ಕಾಯ್ಕೊಂತ ಕುಂತಿರ್ತಾನವ.
ಹೌದು.
ಮೊದಲ ಅಂತಲ್ಲಿ ಹೋದ್ ನೀನ್ ಈಗ. ಹೋಗ್ಯಾರಿ ಮುಂದಿನ ದಾರಿ ಐತಲ್ಲ.
ತಿಳ್ಕೊಂಡೆ ಬಿಡು ನಾ. ಆಯ್ತಾ, ಹೋಗ್ ಬರ್ತೀನ.
ನಡಿ ಹಂಗಾರ, ಕಾಯ್ತಿರ್ತಾನ ನಡಿ ಅವ.
ಹಾ.
ಅಬಾಬಾಬಾ ರಾಮ್ಯ, ಇಂಥ ಪರಿ ಗಮಸ್ತಲ್ಲಿ ಆ ಗೋಡ್ಸೇನಿ ಅಷ್ಟ್ ದೂರ ಇದ್ದಕ್ಕೆ ಓಡಿ ಬಂದು ತೆಕ್ ಬಡ್ಕಂದ್ರನ ನಾ ಬುಡ್ಸಿದ್ರನ ಆಕಿ ನಾನು ಬಿಡಲ್ಲ ನೋಡ್ಲೆ. ಅಂತ ಪರಿ ಗಮಸ್ತ ನಾನು ಇವತ್ತು. ಹೆಂಗನಾಗ್ಲಿ ಟೈಮ್ ಹಾಕ್ ಬಂತೆ, ಹೋಗಿ ಕುಂದ್ರಮ್ಮ ಇಲ್ಲಿ. ಈಗ ಬಂದ ಬರ್ತಾವ ಗೋಡ್ಸೇನಿ, ನಾನು ನೋಡಿದ್ರ ಹಂಗ ಓಡಿ ಬಂದು ತೆಕ್ಕಿ ಬಿಡ್ಬೇಕು ನೋಡ. ಅಲ್ಲ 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 ರಾಮ್ಯ ಬಂದು ಕುಂತು ಅರ್ಧ ತಾಸು ಮ್ಯಾಗಾತ. ಈ ಗೋಡ್ಸೇನಿ ಬರ್ತನಂದಕಿ ಇನ್ನೂ ಬರವಳ. ಅದ್ರಾಗ ನಮ್ಮ ತಮ್ಮ ನೋಡಿದ್ರ ಕುಂತಲ್ಲಿ ಕುಂದ್ರವಲ್ಲ, ನಿಂತಲ್ಲಿ ನಿಂದ್ರವಲ್ಲ, ಎಷ್ಟ್ ಹಾರ್ಯಾಡಕತ್ತೇನ. ಈ ಗೊಡ್ಸೇನಿ ಬಂದ್ಲಂದ್ರ ಕೈಗೆ ಸಿಕ್ಕ ನೋಡಪ್ಪ, ಏನ್ ಹೇಳಿ. ಅಲ್ಲೇ ಇವನು 5:53 ಆಯ್ತು ಟೈಮು. ಯಾರಕ್ ಬರ್ತನಂದಳ, ಇನ್ನೊಂದ್ 10 ನಿಮಿಷ ನೋಡಮ್ಮಂತ.
ಈ ರಾಮ್ಯನ ನಾನು ಏನೋ ಅನ್ಕೊಂಡಿದ್ದೆ, ಪಾಪ ಅನಿಸ್ತಿತ್ತು ನೋಡಿದ್ರ. ಆದ್ರ ಅವ ಇಂಥ ನೀಚದನಂತ ಕನಸ್ ಮನಸ್ನಾಗ ಅನ್ಕೊಂಡಿರ್ಲಿಲ್ಲ. ಈಗ ದಾರಿ ಕಾಯ್ತಿರ್ತಾನವ. ಇವನ್ ಮಾತ್ ಕೇಳ್ಬೇಕಂದ್ರ ನಾ ಇನ್ನೊಂದ್ ಸತಿ ಹುಟ್ಟಿ ಬರ್ಬೇಕ. ಆದ್ರ ಇವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕಲ್ಲ, ಕಲಿಸ್ತೇನೆ.
ಅಲ್ಲ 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 ರಾಮ್ಯ, ಹೊಡೆದೆ ಅಲ್ಲ ಚಾನ್ಸ್, ಬಂದ್ಲೆಲ್ಲ ಗಡ್ಸೇನಿ. ಏನ್ಲ ಕೇಕ ಹೊಡೆದ್ ಬಿಡೋದು.
ಅಯ್ಯೋ, ನಾ ಬರೋಕಿನ್ನ ಮೊದ್ಲೇ ಹಾಜರಾಗ ನೀವ. ಎಷ್ಟ್ ಅವಸರ ಇರ್ಬೇಡ ಇವನಿಗೆ.
ಬಾ ಬಾ ಗೋಡ್ಸೇನಿ, ಎಷ್ಟೊತ್ತದ ಕಾಯದ? ಬಾ ಬಾ ಓ ಬಾ, ನಾನು ನಿನ್ ತಡ್ಕನದ್ ಆಗವಲ್ತೆ.
ಏ ತಡಿ ಸ್ವಲ್ಪ, ನೀನ್ ಹಂತಕ್ಕೆ ಬಂದಿನಿಲ್ಲ, ನಿನ್ ಸಂಬಂಧತ್ ಬಂದಿನಿಲ್ಲ, ಇಟ್ಟಾಕ ಅವಸರ ಮಾಡಾತಿದಿ?
ಏ ನಾ ಬಂದ ಅರ್ಧ ತಾಸ ಆತ, ತಡ್ಕನದ್ ಆಗವಲ್ತೆ, ಬಾ ಜಲ್ದಿ ಹೋಗಮ್ಮ.
ಈಗ ನಾ ಬೇಕೋ ಬೇಡ ನಿನಗ?
ಹಾ ಬೇಕು.
ನಾ ಬೇಕಂದ್ರ ಕೇಳಿಲ್ಲ, ನಾ ಎಲ್ಲಿ ತನ ಬೇಕು ನಿನಗ?
ಹಾ. ಅಲ್ಲ ಅಲ್ಲ ರಾಮ್ಯ, ಹೊಡ್ದಿಲ್ಲ ಲಾಟ್ರಿ. ಗಡ್ಸೇನಿ, ನೀ ಹಿಂಗ್ ಕೇಳಿದ್ರ ನಾ ಬಿಡತ್ ನಾನ? ನೀ ಸಾಯಲ್ ಮಟನು ನನ್ಗ್ ಬೇಕು.
ಹೌದಿಲ್ಲ? ಆದ್ರ ನಾನು ಕೂತ್ ವಿಚಾರ ಮಾಡ್ದೆ, ಅಲ್ಲಿ ಮಲ್ಲನ್ ಜೊತೆನೆ ಇರುದು, ಇಲ್ಲಿ ನಿನ್ ಜೊತೆನೆ ಇರುದು, ಅದು ಸರಿ ಹೋಗುದಿಲ್ಲ. ನಾ ಒಬ್ಬನ್ ಜೊತೆ ಇದ್ದು ರೂಢಿ ನನಗ. ಅದಕ್ಕ ಮಲ್ಲನ್ ಬಿಟ್ಟ ನಿನ್ ಜೊತೆ ಇರ್ಬೇಕಂತ ಡಿಸೈಡ್ ಮಾಡೀನಿ. ಇದಕ್ ನೀ ಏನಂತಿ?
ಅದಕ್ಕೇನಂತಿ, ನನ್ಗೂ ಒಪ್ಪಿಗೆ ಐತಿ. ಆದ್ರ ಆ ಮಲ್ಯನ್ ಜೊತೆಗೆ ನೋಡಿದ್ರ ನನ್ಗ ಹೊಟ್ಯಾಗ ಬೆಂಕಿ ಇಟ್ಟಂಗ ಆಗತ್ ನೋಡ.
ಹೌದಿಲ್ಲ? ಹಂಗಂದ್ರ ನಿನ್ ಜೊತೆನೆ ಇರ್ಬೇಕಂದ್ರ ನಾನು ಕೆಲವೊಂದು ಕಂಡೀಷನ್ ಅದಾವ್, ಬಾ ಇಲ್ಲೇ ಹೇಳ್ತೀನಿ.
ಗೊಡ್ಸೇನಿ, ಅದು ಏನೋ ಒಂದ್ ಮ್ಯಾಟ್ರಿ ಹೇಳ್ತೀನಂತ ಕರ್ಕೊಂಬಂದ್ರಿ, ಏನ್ ಕಂಡೀಷನ್ ನಿಮ್ಮ?
ಕಂಡೀಷನ್ ಅದಾವು, ಯಾಕೆ ಇಷ್ಟ ಅರ್ಜೆಂಟ್ ಮಾಡಾತಿ? ಹೇಳ್ತೀನಂದೆ ಇಲ್ಲ, ಬಾ ಇಲ್ಲಿ.
ಏನ್ ಪಟ್ಟ ನಂಗೆ ಹೇಳ್ರಿ, ನನ್ಗ ತಡ್ಕನಕ್ ಆಗವಲ್ತು.
ಇಲ್ ಕೇಳು, ನಾ ಎಲ್ಲ ನಿನ್ ಜೋಡಿ ಇರಾಕ ಒಪ್ಪಿಗೆ ಐತಿ. ಆದ್ರ ನೀ ಈ ವಿಷಯನ ಎಲ್ಲೂ ಪಬ್ಲಿಕ್ ಮಾಡ್ಬಾರ್ದ. ನಾ ನಿನ್ ಜೋಡಿ ಇರುದು ಬಹಳ ಸೀಕ್ರೆಟ್ ಆಗಿರ್ಬೇಕು. ಆಮೇಲೆ ಗೌಡಗ ಈ ವಿಷಯ ಡೌಟ್ ಬರಬಾರ್ದ. ಆಯ್ತೇನ?
ಆಗ್ಲಿ, ಈ ವಿಷಯ ಅಲ್ಲೇ ಹೇಳ್ಬೋದಿತ್ತಲ್ಲ. ಬಾಬಾ, ನನ್ಗ ತಡ್ಕನದ್ ಆಗವಲ್ತು.
ಇನ್ನೊಂದ್ ಇಂಪಾರ್ಟೆಂಟ್ ವಿಷಯ ಐತಿ.
ಏನದು?
ಆ ಮಲ್ಯ ನನಗ ಕಾಡ್ಸಾತನ, ಅವನಿಗೆ ಏನ್ ಮಾಡ್ಬೇಕನ್ನೋದು ನೀನ ವಿಚಾರ ಮಾಡ್ಬೇಕ.
ಆಯ್ತು ಗೋಡ್ಸೇನಿ, ನೀ ಇಷ್ಟೆಲ್ಲ ಹೇಳಿದ್ಮೇಲೆ ನನ್ನ ಮಗ ನಾಳೆ ಬೆಳಗ್ಗೆ ಸೂರ್ಯನ ಮುಖನ ನೋಡಲ್ಲ, ಅವನು ಉಸಿರಿಲ್ದಂಗ್ ಮಾಡಿಬಿಡತ್ನ.
ಆಯ್ತು, ನೀ ಇಷ್ಟೆಲ್ಲ ಭರೋಸಾ ಕೊಟ್ಟಿಲ್ಲ, ನಾ ನಿನ್ ನಂಬ್ತೀನಿ, ನೀ ಹೇಳ್ದಂಗೂ ಕೇಳ್ತೀನಿ. ಆದ್ರ ಅದಕ್ಕಿನ್ನ ಮೊದಲ ಸ್ವಲ್ಪ ಕಣ್ ಮುಚ್ಚ.
ಏ, ನನಗ ಕಣ್ ಮುಚ್ಚೆಲ್ಲ ಮಾಡಕ್ ಬರಲ್ಲ, ಬಾ ಓಮ್.
ಏ ಹಂಗಲ್ಲ, ನೀ ಕಣ್ ಮುಚ್ಚು, ನಾ ಎಲ್ಲ ಹೇಳ್ತೀನಿ.
ಏನೈತಿ ಅಂತದು?
ಹೇಳ್ದಷ್ಟ್ ಕೇಳು.
ಆಯ್ತು, ನೀ ಹೇಳ್ತಂದ್ರ ನಾ ಮುಚ್ಚತ್ನ, ಐದಲ್ಲ 10 ನಿಮಿಷ ಮುಚ್ಚತ್ನ.
ರಾಮು, ಮಲ್ಯ ನಾಳೆ ಹುಟ್ಟು ಸೂರ್ಯನ ನೋಡಂಗಿಲ್ಲ, ಈಗ ನೀ ಎಲ್ ನೋಡ್ತಿ? ಕುನ್ನಿ ಕುನ್ನಿ, ನನ್ ಮುಂದೆ ದೊಡ್ಡ ಪುಡಾಂಗ ಆಗಕ್ ಹೊಂಟಿದ್ಲ ನೀ. ನಿನ್ನಂತವ್ನ ಎಷ್ಟ್ ಮಂದಿ ನೋಡಿಲ್ಲ. ಮಲ್ಯ, ಮಲ್ಯ,
ಏನ?
ನೀ ಹೇಳ್ದಂಗ ಎಲ್ಲ ಕೆಲಸ ಮುಗ್ಸೀನಿ, ಆದ್ರ ನಂಗ ಅಂಜಿಕೆ ಬರಾತೈತಿ.
ಎಲ್ಲಿದ ನಾವ?
ಅನ್ಸಾತ್ ಬಿದ್ದಾನ.
ಬರ್ರಿ ಒಮ್ಮೆ ಬರ್ರಿ. ಕಲಾಸ ಆಗ್ಯಾನೇನು?
ಏನಾಗೈತಿ?
ಕಲಾಸ ಆಗ್ಯಾನ? ಮೊಬೈಲ್ ಇಲ್ಲೇ ಬಿಟ್ಟಿಯಲ್ಲ.
ಅಯ್ಯೋ, ಮರ್ತೇ ಬಿಟ್ಟಿ ನೋಡ್ನ.
ಏ ನೀನ ಎಷ್ಟು ದಡ್ಡಿದಿ ನೀನು. ತಗೋ.
ಇರುದೆಲ್ಲ ವಿಡಿಯೋಗಳು ಅದ್ರಾಗೆ ಅದಾವ.
ಈ ಮೊಬೈಲ್ ತಗೊಂಡು ಸುಟ್ಟಾಕ್ಬಿಡಂತಿ.
ಆಯ್ತು, ಇವ್ನಿಗೆ ಏನ್ ಮಾಡದೆ?
ಇವನಿಗೆ ಏನ್ ಮಾಡೋದಂದ್ರ ಈಗ ಹುಲಿ ಹೊತ್ತೈತಿ, ಮಂದಿ ಯಾರು ಬರ್ತಾರ, ಈ ಸದ್ಯ ಏನು ಮಾಡಬೇಡ. ತಗೊಂಡೋಗಿ ನಿಮ್ಮ ಹೊಲ್ದಾಗ ಕಬ್ಬಿನಾಗ ಅಲ್ಲೆಲ್ಲ ಜಗ್ಗಿ ಯಾರಿಗೆ ಕಾಣದಂಗ ದೂರ ಇಡಮ್ಮ. ರಾತ್ರಿ ಆಗ್ತಿದ್ದಂಗನ ಎಣ ಎತ್ತ ಎಣ ನೆತ್ತಾಗರ ಸಾಗಿಸ್ಬಿಡಮ್ಮ.
ಆಯ್ತು ಹೇಳಂಗಾರ, ನೀ ಆಚ ಕಡೆ ಹಿಡ್ಕೊ, ನಾ ಈಚ ಕಡೆ ಹಿಡ್ಕೋತೇನೆ. ಜಗ್ಗಿ ಒಗದ್ ಬಿಡೋಣ.
ಆಯ್ತು, ಕಟ್ಟಿಗೆ ಆ ಕಡೆ ಈಗ ಕಟ್ಟಿಗೆ ಏನಾರ ರಗತೈತಿ ಮತ್ತೆ ಏನೂ ಇಲ್ಲ. ಬಾ ಜೊತೆ ಬಿಡಮ್ಮ. ಏನ್ ತಿಂದನು ನೋನು ಹೇಳ, ಕ್ವಿಂಟಲ್ ಮ್ಯಾಗ ಅದಾನ ಮಗ ಜಗ್.
ಮನ್ಯಾಗ ನೋಡಿದ್ರ ಗೌಡ್ಸೇನಿಲ್ಲ, ಕಾರ್ ನೋಡಿದ್ರೆ ಇಲ್ಲೇ ತಗ್ಗಾಳ. ನಾನು ಈ ಕಬ್ಬಿನ ಹೊಲ 3-4 ರೌಂಡ್ ಹೊಡೆದು ನೋಡ್ತೀನಿ, ಒಟ್ಟ ಕಾಣವಳು. ಎಲ್ಲಿ ಹೋಗ್ಯಾಳ ಏನು? ತಡಿ, ನೀನೊಂದು ರೌಂಡ್ ಹೊಡಿತೀನಿ.